ಹಾಯ್, ನಮಸ್ತೆ. ಇಲೆವೆನ್ ಸಿನಿಮಾ ಹದಿನಾರು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಿಲೀಸ್ ಆಗುತ್ತೆ. ಇದೊಂದು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಮೂವಿ ಅಂತಲೇ ಹೇಳ್ಬೋದು. ವಿಭಿನ್ನವಾದ ಕಥಾಹಂದರ, ವಿಭಿನ್ನವಾದ ಚಿಂತನೆ ಹಾಗೂ ಯಾರೂ ಯೋಚನೆ ಮಾಡದ ರೀತಿಯಲ್ಲಿ ಕ್ಲೈಮ್ಯಾಕ್ಸ್ ಮೂಡಿಬಂದಿದೆ. ಇದರ ಕತೆ ಮತ್ತು ನಿರ್ದೇಶನ ಲೋಕೇಶ್ ಅಜೀಶ್ ಅವರು ಮಾಡಿದ್ದಾರೆ. ಇದರ ಮುಖ್ಯ ಭೂಮಿಕೆಯಲ್ಲಿ ನವೀನ್ ಚಂದ್ರ ಅವರು, ರೇಯಾ ಹರಿ ಅವರು, ಅಭಿರಾಮಿ ಅವರು ನಟಿಸಿದ್ದಾರೆ. ಸಿನಿಮಾಟೋಗ್ರಫಿ ಚೆನ್ನಾಗಿ ಮೂಡಿ ಬಂದಿದೆ ಅಂತಲೇ ಹೇಳಬಹುದು. ಸಿನಿಮಾ ಥಿಯೇಟರಲ್ಲಿ ಮಾಡಿದ ಸದ್ದಿಗಿಂತ ಒ ಟಿ ಟಿಯಲ್ಲಿ ಬಂದ ಮೇಲೆ ಮಾಡಿದ ಸದ್ದು ಬಹಳ ದೊಡ್ಡದಾಗಿದೆ. ಪ್ರಸ್ತುತ ಈ ಸಿನಿಮಾ ಅಮೆಜಾನ್ ಪ್ರೈಮಲ್ಲಿ ಈಗಲೂ ಅವೈಲೇಬಲ್ ಇದೆ. ಇನ್ನು ಈ ಸಿನಿಮಾದ ಕಥೆಯ ಬಗ್ಗೆ ಹೇಳೋದಾದರೆ, ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಒಬ್ಬ ಸೀರಿಯಲ್ ಕಿಲ್ಲರನ್ನು ಹಿಡಿಯೋಕ್ಕೆ ಬಹಳ ಪ್ರಯತ್ನ ಪಡ್ತಾ ಇರ್ತಾರೆ. ಆ ಸಮಯದಲ್ಲಿ ಅವರಿಗೆ ಆಕ್ಸಿಡೆಂಟ್ ಆಗುತ್ತೆ. ಈ ಆಕ್ಸಿಡೆಂಟ್ ಆಗಿದ್ದೋ ಮಾಡಿದ್ದೋ, ಮಾಡಿಸಿದ್ರೆ ಯಾರು ಮಾಡಿಸಿದ್ರು ಅಂತ ನಿಮ್ಗೆ ಗೊತ್ತಾಗಬೇಕಾದ್ರೆ ನೀವು ಈ ಫಿಲ್ಮನ್ನೇ ನೋಡಬೇಕಾಗುತ್ತೆ. ಮುಂದೆ ಈ ಆಕ್ಸಿಡೆಂಟ್ ನಂತರ ಸೀರಿಯಲ್ ಕಿಲ್ಲರನ್ನು ಹುಡುಕುವ ಕೆಲಸ I P S ಅಧಿಕಾರಿ ಅರವಿಂದನ್ ಅವರಿಗೆ ಶಿಫ್ಟ್ ಆಗುತ್ತೆ. ಅವರೇ ಈ ಫಿಲ್ಮ್ನ ಹೀರೋ ಅಂತ ಹೇಳಬಹುದು. ಆದರೆ ಚಿತ್ರದ ಕೊನೆಯಲ್ಲಿ ಇವರೇ ಯಾಕೆ ವಿಲನ್ ಆಗ್ತಾರೆ ಅನ್ನೋದು ನೀವು ಚಿತ್ರ ನೋಡಿನೇ ತಿಳ್ಕೋಬೇಕು. ಮುಂದೆ ಈ ಕೇಸಿನ ಇನ್ವೆಸ್ಟಿಗೇಷನ್ ಮಾಡುತ್ತಾ ಹೋದಾಗೆ I P S Aravindan ಅವರಿಗೆ ಸೀರಿಯಲ್ ಕಿಲ್ಲರ್ನ ಬಗ್ಗೆ ಹಲವು ವಿಷಯಗಳು ಗೊತ್ತಾಗುತ್ತೆ. ಒಂದು ಹಂತದಲ್ಲಿ ಅರವಿಂದನ್ ಅವರ ಅಸಿಸ್ಟೆಂಟೇ ಸೀರಿಯಲ್ ಕಿಲ್ಲರ್ ಅನ್ನೋ ಡೌಟ್ ಸಿನಿ ಪ್ರೇಕ್ಷಕರಿಗೆ ಬರುವಂತೆ ಮಾಡುತ್ತೆ ಈ ಸಿನಿಮಾ. ನಿಜವಾದ ಸಿನಿಮಾದ ಕತೆ ಶುರುವಾಗೋದು ಸ್ಕೂಲಿಂದ. ಚೆನ್ನೈಯಲ್ಲಿ ಗಂಡ ಹೆಂಡತಿ ಸೇರಿಬಿಟ್ಟು ಒಂದು ಸ್ಕೂಲನ್ನು ಓಪನ್ ಮಾಡ್ತಾರೆ. ಇವರು ಸ್ಕೂಲ್ ಓಪನ್ ಮಾಡಿದ ಎರಡೇ ವರ್ಷದಲ್ಲಿ ಆರು ಅವಳಿ ಜವಳಿ ಮಕ್ಕಳು ಜಾಯಿನ್ ಆಗ್ತಾರೆ. ಇದೇ ವಿಷಯಕ್ಕೆ ಈ ಸ್ಕೂಲ್ ಮುಂದೆ ಬಹಳ ಬೇಗ ಫೇಮಸ್ ಆಗುತ್ತೆ. ಮುಂದೆ ಈ ಸ್ಕೂಲ್ ಅವರು ಪೇರೆಂಟ್ಸ್ ಅವರಿಗೊಂದು ಆಫರ್ ಕೊಡ್ತಾರೆ. ಅದೇನೆಂದರೆ, ಯಾರಾದರೂ ಪೇರೆಂಟ್ಸ್ ತಮ್ಮ ಟ್ವಿನ್ಸ್ ಮಕ್ಕಳನ್ನು ಈ ಸ್ಕೂಲಿಗೆ ಸೇರಿಸಿದರೆ ಅವರು ಒಬ್ಬ ಮಕ್ಕಳ ಫೀಸನ್ನು ಕೊಟ್ಟರೆ ಸಾಕು ಅಂತ. ಮುಂದೆ ಇದೇ ಟ್ವಿನ್ ಬರ್ಡ್ ಸ್ಕೂಲ್ ಅಂತ ಬಹಳ ಬೇಗ ಫೇಮಸ್ ಆಗುತ್ತೆ. ಮುಂದೆ Benjamin alias I P S Aravindan ಇದೇ ಶಾಲೆಗೆ ಅವನ ತಮ್ಮ ಫ್ರಾನ್ಸಿಸ್ ಜೊತೆಗೆ ಅಡ್ಮಿಷನ್ ತೆಗೋತಾರೆ. ಮುಂದೆ ಇವರಿಬ್ಬರು ಶಾಲೆಯಲ್ಲಿ ಒಳ್ಳೆಯ ಹೆಸರನ್ನು ಪಡೀತಾರೆ. ಎಲ್ಲ ಟೀಚರ್ಸ್ ಇವರನ್ನೇ ಎಕ್ಸಾಂಪಲ್ ಆಗಿ ಎಲ್ಲ ಮಕ್ಕಳಿಗೂ ಕೊಡ್ತಾರೆ. ಮುಂದೆ ಇದೇ ಅವರಲ್ಲಿ ಒಬ್ಬರ ಸಾವಿಗೆ ಕಾರಣವಾಗುತ್ತೆ. ಯಾರು ಮುಂದೆ ಸೀರಿಯಲ್ ಕಿಲ್ಲರ್ ಆಗ್ತಾರೆ, ಬೆಂಜಮಿನ್ ಆರ್ ಫ್ರಾನ್ಸಿಸ್? ಇದನ್ನು ನೀವು ಖಂಡಿತ ಸಿನಿಮಾ ನೋಡಿನೇ ತಿಳ್ಕೋಬೇಕು. ಕೊನೆಯಲ್ಲಿ ಅದ್ಭುತವಾದ ಟ್ವಿಸ್ಟ್ ಅಂತೂ ಈ ಸಿನಿಮಾದಲ್ಲಿ ಪಕ್ಕಾ ಇದೆ. ಸಿನಿಮಾಕ್ಕೆ ನನ್ನ ಪ್ರಕಾರದಿಂದ ಸಿಗುವ ರೇಟಿಂಗ್ಸ್ ಹತ್ತರಲ್ಲಿ ಐದು.